ಕರ್ನಾಟಕ ರಾಜ್ಯದ ಜನತೆಯು ಅಸಹ್ಯ ಪಡುವಂತಹ ಇಂತಹ ರಾಜಕಾರಣಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ ಎನ್ನುವ ಮಟ್ಟಿಗೆ ಮಾಜಿ ಸಂಸದ ರಮೇಶ್ ಕತ್ತಿಯವರು ಒಂದು ಸಮಾಜದ ವಿರುದ್ಧ ಅವಹೇಳನಕಾರಿಯಾಗಿ ಅವಮಾನ ಮಾಡಿರುವಂತಹ ಘಟನೆ ಮೊನ್ನೆ ದಿನಾಂಕ 19 ಅಕ್ಟೋಬರ್ 2025ರಂದು ಬೆಳಗಾವಿಯಲ್ಲಿ ನಡೆದಿದೆ. ಭಾರತದ ಅತ್ಯಂತ ಪ್ರಸಿದ್ಧ ಗ್ರಂಥ ಬರೆದಿರುವಂತಹ ಶ್ರೀ ಮಹರ್ಷಿ ವಾಲ್ಮೀಕಿ ಕುಲಬಾಂಧವರಿಗೆ ರಮೇಶ್ ಕತ್ತಿಯವರು ಕೆಟ್ಟ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಇಡೀ ವಿಶ್ವಕ್ಕೆ ಭಾರತದ ಇತಿಹಾಸವನ್ನು ತಿಳಿಸಿದ ಮರ್ಯಾದಾ ಪುರುಷ ಶ್ರೀರಾಮನನ್ನ ತಮ್ಮ ಗ್ರಂಥದ ಮೂಲಕ ವಿಶ್ವದ ಮುಂದೆ ಶ್ರೀರಾಮನ ನಾಡು ಎಂದು ತೋರಿಸಿದ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಕುಲದವರ ಬಗ್ಗೆ ಈ ರೀತಿಯ ಅವಾಚ್ಯ ಶಬ್ದಗಳು ಬಳಸಿ ಮಾಡುವ ನಿಂದನೆಗಳನ್ನು ಸಹಿಸುವುದಿಲ್ಲ. ಹಾಗೆಯೇ ಮುಂದೆಯೂ ಕೂಡ ವಾಲ್ಮೀಕಿ ಸಮಾಜದ ಬಗ್ಗೆ ಯಾರೂ ಕೂಡ ಕೆಟ್ಟ ಶಬ್ದಗಳನ್ನು ಬಳಸಬಾರದು. ರಮೇಶ್ ಕತ್ತಿ ಅವರಿಗೆ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇದನ್ನು ನೋಡಿ ಬೇರೊಬ್ಬರು ಈ ರೀತಿಯ ತಪ್ಪು ಮಾಡಬಾರದು ಎಂದು ಹೇಳಿದರು. ತಮ್ಮ ಸಮಾಜ ಬಾಂಧವರ ಜೊತೆಗೂಡಿ ಮಂಜುನಾಥ ವೀರಪ್ಪನವರ್ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿ ನಮ್ಮ KARALA SATYA NEWS ವರದಿಗಾರ ಆನಂದ್ ಬೆಳಗಲ್ ಜೊತೆ ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಆನಂದ್ ಬೆಳಗಲ್, KARALA SATYA NEWS, Navalgund.
ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಅವಹೇಳನಕಾರಿ ಹೇಳಿಕೆಯನ್ನು ಹೇಳಿದ್ದಾರೆ. ಅದರ ಕುರಿತು ನೀವು ಏನು ಹೇಳಲು ಬಯಸುತ್ತೀರಿ?
ದಿನಾಂಕ 19ನೇ ತಾರೀಕಿನಂದು ಮಾಜಿ ಸಂಸದ ರಮೇಶ್ ಕತ್ತಿ ಅವರು ನಮ್ಮ ವಾಲ್ಮೀಕಿ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತನ್ನ ಆಡಿದ್ದಾರೆ. ಆ ಮಾತನ್ನ ಖಂಡಿಸಿ ನಾವು ಈಗಾಗಲೇ ಎಲ್ಲ ತಾಲೂಕಿನಾದ್ಯಂತ ನವಲಗುಂದ ತಾಲೂಕು ಹಾಗೂ ಧಾರವಾಡ ಜಿಲ್ಲಾದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ FIR ಕೂಡ ಮಾಡಿದ್ದೇವೆ. ಆ ಅಟ್ರಾಸಿಟಿ FIR ಕೂಡ ಮಾಡಿದ್ರು ಇದುವರೆಗೂ ಅವನ ಕತ್ತಿಯನ್ನು ಬಂಧಿಸಿಲ್ಲ. ರಮೇಶ್ ಕತ್ತಿಯನ್ನ ಈಗ ಬಂಧಿಸಿಲ್ಲ ಸರ್ಕಾರ. ನಾವು ಅದರ ಕುರಿತು ಈಗಾಗಲೇ ಇವತ್ತಿನ ದಿನ ತಾರೀಕಿನಂದು ಧಾರವಾಡ ಜಿಲ್ಲಾದಲ್ಲಿ ಮೀಟಿಂಗ್ ಸಹ ಮಾಡಿದ್ದೀವಿ. ಇದನ್ನ ಸೋಮವಾರದಂದು ಬೃಹತ್ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ಬಯಸ್ತೇವೆ. ಏನಪ್ಪಾ ಅಂತಂದ್ರೆ, ಅವನು ಸೋಮವಾರದೊಳಗ ಬಂಧಿಸದೇ ಇದ್ದಲ್ಲಿ ನಾವು ಧಾರವಾಡ ಜಿಲ್ಲಾದಲ್ಲಿ ಜೂಬ್ಲಿ ಸರ್ಕಲ್ನೇ ಬೃಹತ್ ಪ್ರತಿಭಟನೆ ಮಾಡ್ತೇವೆ ಹಾಗೂ ಪ್ರತಿ ತಾಲೂಕಿನೊಳಗ ಪ್ರತಿಭಟನೆಯನ್ನು ಮಾಡ್ತೇವೆ. ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅವನನ್ನು ಕೂಡಲೇ ಬಂಧಿಸ್ಬೇಕು. ಏನಾಗೈತಿಪ್ಪ ಅಂದ್ರೆ, DCC bank ಚುನಾವಣೆ ಒಳಗ ಕತ್ತಿ ಕುದುರೆ, ಒಂದು ಕುದುರೆ ಓಡ್ತಿರ್ತೈತಿ. ಆ ಕುದುರೆ ಜೊತೆ ಓಡಾಕ್ ಹೋಗೈತದ. ಅದ್ರ ಕತ್ತಿನೇ ಬೇರೆ, ಆ ಕುದುರೆನೇ ಬೇರೆ. ಅದಕ್ಕ ಆ ಕತ್ತಿ ಅದ ನ್ಯಾಲ್ಗಿ ಸೀಮಿತವನ್ನು ಕಳ್ಕೊಂಡ ನಮ್ಮ ವಾಲ್ಮೀಕಿ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡ್ಯಾನ. ಅದನ್ನು ಕೂಡಲೇ ಕ್ಷಮೆ ಯಾಚಿದ್ರು ನಾವು ಕೇಳುವುದಿಲ್ಲ. ಅವನನ್ನ ಕೂಡಲೇ ಬಂಧಿಸ್ಬೇಕು. ಈ ಸೋಮವಾರದಿಂದ ಬಂದ ಇಷ್ಟರೊಳಗ ಅವನ್ನ ಬಂಧಿಸದೇ ಇದ್ದಲ್ಲಿ ನಾವು ಅವನ ವಿರುದ್ಧ ಪ್ರತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡ್ತೇವೆ. ಅದಕ್ಕೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಮುಂದಿನ ದಿನಮಾನದೊಳಗ ಇದನ್ನ ಬೃಹತ್ ಪ್ರತಿಭಟನೆ ಮೂಲಕ ನಾವು ಅವನ ವಿರುದ್ಧ ಸಮಾಜ ಪ್ರತಿಭಟನೆ ಮಾಡ್ತಂತೆ ಈ ಮೂಲಕ ಹೇಳಕ್ ಬಯಸ್ತೇನೆ. ನಾನು ಮಂಜುನಾಥ್ ವೀರಪ್ಪನವರ, ನವಲಗುಂದ ತಾಲೂಕ.